ಈ ಸಂಬಂಧ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ಅಂತ ಹೇಳಿ ನಮ್ಮ ರಿಪೋರ್ಟರ್ ಅಭಿಷೇಕ್ ಫೋನ್ ಮೂಲಕ ಸಂಪರ್ಕಕ್ಕೆ ಸಿಕ್ಕಿದ್ದಾರೆ. ಎಸ್ ಅಭಿಷೇಕ್, ಸದ್ಯದ ಅಪ್ಡೇಟ್ಸ್ ಏನು? ನಿಜವಾಗ್ಲೂ RamojiGowda ಅವರಿಗೆ ಸೇರಿದಂತಹ ಬಾಕ್ಸ್ಗಳ ಅದು ಚುನಾವಣಾ ಅಧಿಕಾರಿಗಳು ಯಾವ ರೀತಿ ಕ್ರಮವನ್ನ ತೆಗೆದುಕೊಂಡಿದ್ದಾರೆ ಸದ್ಯ ಅಂತ?
ಲಿಖಿತ, ಸ್ಪಷ್ಟವಾಗಿ ಹೇಳೋದಾದ್ರೆ ನಿನ್ನೆ ಕಳೆದ ದಿನ ರಾತ್ರಿ ಏನು RamojiGowda ಅವರ ಒಂದು ಏನು ಆರ್ ಜಿ ಅನ್ನುವಂತ ಒಂದು ಬಾಕ್ಸ್, ಡಿನ್ನರ್ ಪ್ಲೇಟ್ಸ್ ಇರುವಂತ ಒಂದು ಬಾಕ್ಸ್ ಪ್ರತಿ ಮತದಾರರ ಒಂದು ಕೈ ಸೇರುತ್ತೆ. ಅದರಲ್ಲಿ ಸಂಪೂರ್ಣವಾಗಿ ಡಿನ್ನರ್ಗೆ ಏನು ದಿನಬಳಕೆಗೆ ಸಂಬಂಧಪಟ್ಟಂತ ಒಂದಷ್ಟು ಸಾಮಗ್ರಿಗಳಿರುವಂತದ್ದು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಆ ಒಂದು ಬಾಕ್ಸಿನ ಪ್ರತಿ ಮೇಲೆ RamojiGowda ಅಂತ ಒಂದು ಸ್ಪಷ್ಟವಾಗಿ ಬರ್ದ ಬರ್ದಿರಲಾಗುತ್ತೆ. ಹೀಗಾಗಿ ಏನು ಬಿಜೆಪಿ ಏನು ನಿಯೋಗ ಇವತ್ತು ಏನು ಬೆಳಿಗ್ಗೆ ಚುನಾವಣಾ ಆಯೋಗಕ್ಕೆ ನೇರವಾಗಿ ತಲುಪ್ತಾರೆ. ಅಲ್ಲಿ RamojiGowda ಅವರು ಚುನಾವಣೆಯಲ್ಲಿ ಅಕ್ರಮ ಮಾಡ್ತಿದ್ದಾರೆ, ಹೀಗಾಗಿ ಅವರ ವಿರುದ್ಧ ಏನು ಚುನಾವಣೆ ಪಾಲನೆಯಲ್ಲಿ ಏನಿದೆ ಅಂತವರ ವಿರುದ್ಧ ಕ್ರಮ ಕೈಗೊಳ್ಬೇಕು ಅಂತ ಸ್ಪಷ್ಟವಾಗಿ ಚುನಾವಣಾ ಆಯೋಗಕ್ಕೆ ದೂರನ್ನ ಕೊಡ್ತಾರೆ. ಈ ಒಂದು ದೂರಿನ ಸಂದರ್ಭದಲ್ಲಿ ರಾಜಾಜಿನಗರ ಎಂ ಎಲ್ ಎ ಆಗಿರ್ತಕ್ಕಂಥ ಸುರೇಶ್ ಕುಮಾರ್ ಅವರು ಇರ್ತಾರೆ, ಹಾಗೆ ಬಿಜೆಪಿ ಎಂ ಎಲ್ ಎ ಆಗಿರ್ತಕ್ಕಂಥ ಸಿ ಕೆ ರಾಮಮೂರ್ತಿ ಅವರು ಇರ್ತಾರೆ. ಈ ಒಂದು ಏನು ಚುನಾವಣಾ ಅಕ್ರಮ ನಡೀತಿದೆ, Congress ಈ ಒಂದು ಅಕ್ರಮನ ಬಳಸ್ಕೊಂಡು ಒಂದು ವೇಳೆ ಗೆದ್ರೆ RamojiGowda ಅವರು ಶಿಕ್ಷಕರ ಕ್ಷೇತ್ರದಿಂದ ಗೆದ್ದಿದೆ ಆದಲ್ಲಿ ಯಾವ ರೀತಿ ಒಂದು ಕ್ರಮವನ್ನ ಕೈಗೊಳ್ತಾರೆ? ಈಗಾಗಲೇ ಏನು Congress ಒಂದು ಟಿಕೆಟ್ ಅವರಿಗೆ.
ಇನ್ನು.